ಇನ್ನು ಸಾಲ ನೀಡುವ ಸಂಸ್ಥೆಗಳು ತಾವು ನೀಡಿದ ಸಾಲಕ್ಕೆ ಯಾವುದೇ ಭದ್ರತೆ ಪಡೆಯದಂತೆ, ಈಗಾಗಲೇ ಪಡೆದಿರುವ ಭದ್ರತೆಗಳನ್ನು ಹಿಂದಿರುಗಿಸುವಂತೆ ಕಾನೂನಿನಲ್ಲಿ ಅವಕಾಶ ಒದಗಿಸಲಾಗಿದೆ. ಹೌದು, ಈಗೇನು money lenders, unregistered money lenders, unlicensed money lenders, ಈಗ ಯಾರ್ದಾರ ಒಂದು ಒತ್ತಿ ಇಟ್ಕೊಂಡಿದ್ರು ಅಂತ ತಿಳ್ಕೊಳ್ರಿ, ಯಾವುದರ ಹೊಲದ ಕಾಗದ ಇಟ್ಕೊಂಡಿದ್ರು, ಸೈಟದ ಕಾಗದ ಇಟ್ಕೊಂಡಿದ್ರು, ಅವುಗಳನ್ನು ಅವರು ವಾಪಸ್ ಕೊಡಬೇಕು ಅನ್ನೋದು ನಮ್ಮ ಸುಗ್ರೀವಾಜ್ಞೆಯ ಒಂದು ಪ್ರಮುಖವಾಗಿರ್ತಕ್ಕಂಥ ಅಂಶ. ಅದನ್ನು ಅವರು ಪ್ರಸ್ತಾಪ ಮಾಡ್ತಾರೆ. ಇದು ಈ ನಿಬಂಧನೆಯ ಸರಳವಾಗಿ ಓದಿದಾಗ ಸರ್ಕಾರಿ ಬ್ಯಾಂಕ್ಗಳಿಗೆ ಅವಲಂಬಿಸುವ ಸಾಲದ ನಿಯಮಗಳು ತತ್ವ ವಿರೋಧಿಯಾದ ನಿಬಂಧನೆಯಾಗಿದೆ. ಇದು ಸಹಕಾರಿ ಬ್ಯಾಂಕ್ಗಳಾಗಲಿ ಸರ್ಕಾರಿ ಬ್ಯಾಂಕ್ಗಳಾಗಲಿ ಇದು ಸಂಬಂಧ ಬರೋದಿಲ್ಲ. ಇದು ಖಾಸಗಿ ಅನಧಿಕೃತ ನೋಂದಣಿ ಮಾಡದೇ ಇರುವವರು ಇವರು ಮಾಡುವ ಸಾಲಗಳಿಗೆ, ಇವರು ನೀಡುವ ಸಾಲಗಳಿಗೆ ಇವನ್ನ ಇಟ್ಕೋತಕ್ಕದ್ದಲ್ಲ ಅನ್ನೋದನ್ನು ಸ್ಪಷ್ಟವಾಗಿ ಹೇಳಿರುವಾಗ, ಈ ಕಿರುಸಾಲ ನೀಡುವ ಸಂಸ್ಥೆಗಳು ಯಾವುದೇ ಭದ್ರತೆಯನ್ನು ಪಡೆಯದೇ ನೀಡಬೇಕು ಅಂಥೇಳಿ ಈ ಮೈಕ್ರೋ ಫೈನಾನ್ಸಸ್ದು ಈಗ ರಿಸರ್ವ್ ಬ್ಯಾಂಕ್ನವ್ರು ಏನು ರೆಗ್ಯುಲೇಟ್ ಮಾಡ್ತಾರೆ, ಅವರು ಸಹಿತ ಈ ಮೈಕ್ರೋ ಫೈನಾನ್ಸ್ನವ್ರಿಗೆ, ಸ್ಮಾಲ್ ಫೈನಾನ್ಸ್ನವ್ರಿಗೆ ನೀವು ಒತ್ತಿ ಇಟ್ಕೋಬಾರ್ದು, ಕೊಲ್ಯಾಟ್ರಲ್ ಸೆಕ್ಯೂರಿಟಿ ತಗೋಬಾರ್ದು ಅಂಥೇಳಿನ ಅವ್ರದ್ದು ವಿಶೇಷವಾಗಿರ್ತಕ್ಕಂಥ ನಿರ್ದೇಶನ. ಅಂಥದ್ದು ಇರುವಾಗಲೂ ಸಹಿತ ನಾವು ಇಲ್ಲಿ ಅದನ್ನು ನೀವು ಕಾಣಿಸಿದ್ದೀರಿ ಅಂಥೇಳಿ ಅವರ ಆಕ್ಷೇಪ ಏನಿದೆ, ಆ ಆಕ್ಷೇಪಕ್ಕೆ ನಾವು ನಮ್ಮ ಪ್ರತಿಕ್ರಿಯೆಯನ್ನು ಮಾಡಿದ್ದೇವೆ. ಮಹತ್ವದ ವಿಚಾರ ಗವರ್ನರು ಹೇಳೋದು ಅಂದರೆ, ಅವ್ರು ಏನು ಹೇಳ್ತಾರೆ ಅಂದರೆ, ಅವರ ದೃಷ್ಟಿಯೊಳಗೆ ಮಹತ್ವದ ವಿಷಯವೆಂದರೆ ರಿಸರ್ವ್ ಬ್ಯಾಂಕ್ನೊಂದಿಗೆ ನೋಂದಾಯಿತವಾದ ಯಾವುದೇ ಬ್ಯಾಂಕಿಂಗ್ ಅಥವಾ ಬ್ಯಾಂಕಿಂಗೇತರ ಹಣಕಾಸು ಸಂಸ್ಥೆಗಳಿಗೆ ಈ ಸುಗ್ರೀವಾಜ್ಞೆ ಅನ್ವಯಿಸುವುದಿಲ್ಲ. ಆದ್ದರಿಂದ ಅನೇಕ ಸಾಲ ನೀಡುವ ಸಂಸ್ಥೆಗಳು ಸುಗ್ರೀವಾಜ್ಞೆ ವ್ಯಾಪ್ತಿಯಿಂದ ಹೊರಗಿವೆ. ಇದು ಕರೆಕ್ಟ್, ನಾವು ಇದನ್ನು ನಮ್ಮ ಆರ್ಡಿನೆನ್ಸ್ನಲ್ಲಿ ಹೇಳಿದ್ದೀವಿ. ಈ ಸುಗ್ರೀವಾಜ್ಞೆಯು ನೋಂದಾಯಿತವಲ್ಲದ, ಲೈಸೆನ್ಸ್ ಇಲ್ಲದ ಸಾಲ ಸಂಸ್ಥೆಗಳಿಗೆ ಮಾತ್ರ ಅನ್ವಯಿಸುತ್ತದೆ. ಹೌದು, ನೀವು ಒಂದನೇ ಪ್ಯಾರಾದಾಗ ಏನಂದ್ರಿ, ಅದಕ್ಕೆ ವ್ಯತಿರಿಕ್ತವಾಗಿ ಈ ಸಂದರ್ಭದಲ್ಲಿ ನಾಲ್ಕನೇ ತಮ್ಮ ಅಂಶದೊಳಗೆ ಹೇಳ್ತಾ ಇದ್ದೀರಿ. ಆದ್ದರಿಂದ ಇಲ್ಲಿ ಅವ್ರು ಹೇಳೋದು, ಇಲ್ಲಿ ಮಹತ್ವವಾಗಿ ಉಲ್ಲೇಖಿಸಬೇಕಾದದ್ದು ಎಂದರೆ ನೋಂದಾಯಿತವಲ್ಲದ ಮತ್ತು ಲೈಸೆನ್ಸ್ ರಹಿತ ಸಾಲ ನೀಡುವ ವ್ಯಕ್ತಿಗಳು ಆತ್ಮಸಾಕ್ಷಿ ಪ್ರಜ್ಞೆಯನ್ನು ಹೊಂದಿದ ನೈಜ ವ್ಯಕ್ತಿಗಳಾಗಿದ್ದು, ಪಾರಂಪರಿಕ ಪತ್ತಿನ ವ್ಯವಸ್ಥೆಯಿಂದ ನಿರ್ಲಕ್ಷಿತ ವರ್ಗಕ್ಕೆ ಅಪವಾದವೆನ್ನುವಂತೆ, ಅಂದರೆ ಕೈಬಿಟ್ಟು ಹೋಗದಂತೆ ಕಾರ್ಯನಿರ್ವಹಿಸುತ್ತಾರೆ.
ಈ ಇಲ್ಲಿಗಲ್ ಮನಿ ಲೆಂಡರ್ಸ್ಗೆ ಇವರು ನೈಜತೆಯನ್ನು ಆಧರಿಸಿ ಇವರು ಆತ್ಮಸಾಕ್ಷಿ ಪ್ರಜ್ಞೆಯನ್ನು, ಅಂದರೆ ಕಾನ್ಸಿಯಸ್ ಆತ್ಮಸಾಕ್ಷಿ ಪ್ರಜ್ಞೆ ಅದರಿಂದ ಕೊಡ್ತಾರೆ ಅಂಥೇಳಿ ಏನು ಭಾವಿಸಿಕೊಂಡಿದ್ದಾರೆ, ಅದನ್ನು ನಾವು ಸರ್ಕಾರದವರು ನಾವೇ ನಮ್ಮ ಪ್ರತಿಕ್ರಿಯೆಯೊಳಗೆ ತೀವ್ರವಾಗಿ ಇದು ಮಾಡ್ತೇವೆ. ನಿರ್ಲಕ್ಷಿತ ವರ್ಗ ಅಂದರೆ ಇವತ್ತು ಬಾರೋವರ್ಸ್ ಯಾರು 25%, 30%, 40% ಡಬಲ್ ಹಣ ಕೊಡಬೇಕಾಗಿ ಬರ್ತದಲ್ಲ, ಯಾರು ಬಡ್ಡಿ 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 ಬಡ್ಡಿ, ಚಕ್ರ ಬಡ್ಡಿ, ದಂಡದ ಬಡ್ಡಿ, ಎಲ್ಲ ಬಡ್ಡಿ, ಈ ರಕ್ತ ಹೀರುವಿಕೆ ಏನು ನಡೆದಲ್ಲ, ರಕ್ತ ಹೀರುವಿಕೆಯನ್ನು ತಡೆಯೋದ್ರ ಸಲುವಾಗಿ ಮಾಡಿರ್ತಕ್ಕಂಥ ಸುಗ್ರೀವಾಜ್ಞೆ. ಆತ್ಮಪ್ರಜ್ಞೆಯಿಂದ ಅನುಕಂಪದ ಮೇಲೆ ಸಾಲ ಇವು ಯಾವುವೂ ಈ ಸುಗ್ರೀವಾಜ್ಞೆಯ ವ್ಯಾಪ್ತಿಗೆ ತರಬೇಕಾಗಿರ್ತಕ್ಕಂಥ ಅವಶ್ಯಕತೆಯೂ ಇಲ್ಲ, ಅದು ಉದ್ದೇಶನೂ ಅಲ್ಲ. ಈ ಸುಗ್ರೀವಾಜ್ಞೆಯ ಉದ್ದೇಶ ಯಾರು ಮಾನವೀಯತೆಯನ್ನು ಮೀರಿ ನಡೀತಾ ಇದ್ದಾರೆ, ಜನರನ್ನು ತೀವ್ರವಾಗಿ ಹಿಂಸಿಸ್ತಾ ಇದ್ದಾರೆ, ಅಂಥ ಏನು ವಸೂಲಿ ಪ್ರಕ್ರಿಯೆಗಳದಾವು, ಆ ಪ್ರಕ್ರಿಯೆಗಳಿಗೆ ಲಗಾಮ್ ಹಾಕೋದಕ್ಕೆ ನಾವು ಮಾಡುವಂಥ ಈ ಕಾನೂನು, ಈ ಸುಗ್ರೀವಾಜ್ಞೆ ಆಗಿದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.